ದೋಸ್ತಿ ಸರ್ಕಾರ ನನಗೆ ಲೆಕ್ಕನೇ ಇಲ್ಲ. ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಫೈಟ್ ಅಷ್ಟೇ. ವೀರಪ್ಪ ಮೊಯ್ಲಿ ಮತ್ತು ನನ್ನ ನಡುವೆ ಸ್ಪರ್ಧೆ ಮಾತ್ರ ಇರೋದು, ದೊಡ್ಡವರ ಬಗ್ಗೆ ನಾನು ಮಾತನಾಡಲ್ಲ ಎಂದು ನೆಲಮಂಗಲದಲ್ಲಿ ಬಚ್ಚೇಗೌಡರು ಹೇಳಿಕೆಯನ್ನ ನೀಡಿದ್ದಾರೆ. ಲೋಕಸಭಾ ಚುನಾವಣೆ ಬಂದ್ರೆ ಸಾಕು, ವೀರಪ್ಪ ಮೊಯ್ಲಿ ಎತ್ತಿನಹೊಳೆ ಯೋಜನೆ ಬಗ್ಗೆ ಮಾತನಾಡ್ತಾರೆ. ಕಳೆದ 10 ವರ್ಷಗಳಲ್ಲಿ ಏನ್ ಮಾಡಿದ್ದಾರೆ ನೀವೇ ಹೇಳಿ ಎಂದು ಮಾಧ್ಯಮದವರಿಗೆ ಬಚ್ಚೇಗೌಡ ಮರುಪ್ರಶ್ನೆಯನ್ನ ಹಾಕಿದ್ದಾರೆ. ನೆಲಮಂಗಲ, ಕೋಲಾರ, ಚಿಕ್ಕಬಳ್ಳಾಪುರ ಬರಗಾಲ ಪ್ರದೇಶದಲ್ಲಿ ನೀರಿನ ಸಮಸ್ಯೆ ಬಗೆಹರಿಸಿಲ್ಲ, ಯುವಕರಿಗೆ ಒಂದು ಉದ್ಯೋಗ ಕಲ್ಪಿಸಿಲ್ಲ. 10 ವರ್ಷಗಳ ಕಾಲ ವೀರಪ್ಪ ಮೊಯ್ಲಿ ಎಂಪಿಯಾಗಿ, ಕೇಂದ್ರ ಮಂತ್ರಿಯಾಗಿ ಯಾವ ಯೋಜನೆ ಜನರಿಗೆ ಅನುಕೂಲವಾಗಿದೆ? ಬರೀ ಸುಳ್ಳು ಹೇಳಿಕೊಂಡು ಬರ್ತಿದ್ದಾರೆ. ಹೀಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಾನು ಗೆದ್ದ ಬಳಿಕ ನೀರಾವರಿ ಯೋಜನೆಯನ್ನೇ ನನ್ನ ಪ್ರಮುಖ ಯೋಜನೆ. ನಾನು ಈ ಬಾರಿ ಅತಿ ಹೆಚ್ಚು ಮತಗಳಿಂದ ಗೆದ್ದು ಬರ್ತೀನಿ. ಸದ್ಯ ಮೋದಿ ಅಲೆ ಸಾಕಷ್ಟಿದೆ, ಮತ್ತೆ ಮೋದಿ ಪ್ರಧಾನಿ ಆಗ್ತಾರೆ. ನೆಲಮಂಗಲದ ಶಕ್ತಿ ಕೇಂದ್ರ ಮಸಭೆ ಮತ್ತು ಬಿಜೆಪಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಬಚ್ಚೇಗೌಡರು ಹೇಳಿಕೆಯನ್ನ ನೀಡಿದ್ದಾರೆ.
ಯಾವುದೋ ಕಾರ್ಯಕ್ರಮಗಳಲ್ಲಿ ನಾನು ಬಂದೆ ಹೋದೆ ಅನ್ನೋದು ಬಿಟ್ಟರೆ ನೇರವಾಗಿ ನಮ್ಮ ಲೋಕಸಭಾ ಸದಸ್ಯರಿಂದ ನಮಗೇನೋ ಆಗಿದೆ ಅಂತ ದಯಮಾಡಿ ನೀವೇ ಹೇಳಬೇಕು. ಪತ್ರಿಕೆಯವರು ನೀವು ಕೇಳಿದ್ದು ಕೇಳ್ತಿದ್ದೀನಿ. ಎತ್ತಿನ ಹೊಳೆ, ಎತ್ತಿನ ಹೊಳೆನೇ ಅಂತ ಅಲ್ಲ, ಯಾವುದೇ ಒಂದು ನದಿ ಮೂಲನ ಇದುವರೆಗೂ ಸುಳ್ಳು ಹೇಳ್ಕೊಂಡೇ ಬಂದಿದ್ದಾರೆ. ಕೃಷ್ಣಾ ನದಿ ನೀರು ತರ್ತೀನಿ ಅಂತಾನೂ ಹೇಳಿದ್ದಾನೆ ಇದನ್ನ ಭಾಷಣದಲ್ಲಿ, ಬಾಗೇಪಲ್ಲಿ ಚಿಕ್ಕಬಳ್ಳಾಪುರದಲ್ಲಿ. ಎಲ್ಲಿ ಕೃಷ್ಣಾ ನದಿ ನೀರು ತರೋದು? ಈಗೂನು ಅಲ್ಲಿ ಹೇಳ್ಕೊಂಡು ತಿರುಗ್ತಾರೆ, ಇನ್ನು 3 ತಿಂಗಳಿಗೆ ಬರ್ತದೆ, 6 ತಿಂಗಳಿಗೆ ಬರ್ತದೆ ಅಂತ. ಈಗ 8,000 ಕೋಟಿ ಇದ್ದಿದ್ದು ತಾವು ಹೇಳಿದ ಪ್ರಶ್ನೆಗೆ 13,000 ಕೋಟಿ ರೂಪಾಯಿ ಖರ್ಚು ಬಿಲ್ ಇದು ತಗೊಂಡು ಬಂದಿದ್ದಾರೆ, ಹಾಕಿದ್ದಾರೆ ಪೈಪುಗಳು ಅಷ್ಟೇ. ಪ್ರೋಗ್ರೆಸ್ ಅಂತೂ ಏನಿಲ್ಲ ರೀ. ರಿಸರ್ವಯರ್ಸ್ ರೆಡಿ ಮಾಡಬೇಕಾಗ್ತದೆ, ರಿಸರ್ವಯರಿಂದ ಮೇಲಕ್ಕೆ ಹೋಗ್ಬೇಕಾಗ್ತದೆ, ಕೋಲಾರ್ಗೆ ಹೋಗ್ಬೇಕು ಅಂದರೆ ಇವೆಲ್ಲ ಆಗಬೇಕು, ಏನೂ ಆಗಿಲ್ಲ ರೀ.
ಸರ್, ನಿಮ್ಮ
ಹೇಳಿ ಹಾಗೇನೆ ಹೇಳ್ತೀನಿ.
ಸರ್ಕಾರ ಬಂದರೆ ಎತ್ತಿನ ಹೊಳೆ ಯೋಜನೆ, ನಿಮ್ಮ ಸರ್ಕಾರ ಬಂದರೆ ಎತ್ತಿನ ಹೊಳೆ ಯೋಜನೆ ಜಾರಿಗೆ ತರ್ತೀರಾ ಸರ್?
ಏನು ಸ್ವಾಮಿ? ಈಗ ನನ್ನ ಆದ್ಯತೆ, ನನ್ನ ಮನಸ್ಸಿನಲ್ಲಿರೋದು, ನಾನು ರೈತ ಕುಟುಂಬದಿಂದ ಬಂದಿರತಕ್ಕಂಥವನು, ಬರಪೀಡಿತ ತಾಲೂಕುಗಳಿಂದ ಬಂದು ಅವರ ಕಷ್ಟಗಳನ್ನು ನೋಡಿರ್ತಕ್ಕಂಥವನು, ನಾನು ರಾಜಕೀಯದಲ್ಲಿ 40 ವರ್ಷ ಸೇವೆ ಮಾಡಿರ್ತಕ್ಕಂಥವನು. ಎಮರ್ಜೆನ್ಸಿ ಆದಮೇಲೆ 1978ರಲ್ಲಿ ನಾನು ಶಾಸಕನಾದವನು. ರಾಮಕೃಷ್ಣ ಹೆಗಡೆ ಅವರ ಮಂತ್ರಿಮಂಡಲದಲ್ಲಿ ಅಲ್ಲಿಂದ ಕೆಲಸ ಮಾಡ್ಕೊಂಡು MLA ಆಗಿ 5 ಬಾರಿ ಚುನಾಯಿತನಾಗಿ ಕೆಲಸ ಮಾಡಿರ್ತಕ್ಕಂಥವನು. ನನಗೆ ನೀವು ಕೇಳಿದಂಥ ಆಸೆ, ಆತನಂತೂ ಮುಂದಿನ ಸಾರ್ತಿ ಎತ್ತಿನ ಹೊಳೆ ನೀರು ತಂದಿದ್ದೆ, ನಾನು ನಿಲ್ಲೋದಿಲ್ಲ ಎಲೆಕ್ಷನ್ಗೆ, ವೋಟ್ ಕೊಡಬೇಡಿ ಅಂತ ಹೇಳಿದ್ದ ಆತ ವೀರಪ್ಪ ಮೊಯ್ಲಿ ಚಿಕ್ಕಬಳ್ಳಾಪುರದಲ್ಲಿ. ತರಲಿಲ್ಲ ಅಲ್ಲ ನೀರು. ತಾವು ಕೇಳುವಂಥದ್ದು ನೀವು ತರ್ತೀರಾ ಅಂತ ಹೇಳಿದ್ರೆ, ಇವತ್ತು ಗಂಗಾ ನದಿ ನೋಡಿ ನೀರು ಯಾವ ರೀತಿ ಇದೆ ಅಂತೇಳಿ.
ಅವನು ಇವರೇ ಚಿದಂಬರಮೇ ಹೋಗ್ಲಿದ್ದಾರೆ ಗಡ್ಕರಿನ. ಮೊನ್ನೆ ಕುಂಭಮೇಳಕ್ಕೆ ಹೋಗಿದ್ದವರು ಮೆಚ್ಚಿದ್ದಾರೆ ಗಂಗಾ ನದಿನ ಶುದ್ಧ ಮಾಡ್ತಾ ಇರ್ತಕ್ಕಂಥದ್ದು. ನದಿ ಜೋಡಣೆ ಆಗಲೇಬೇಕು. ನನ್ನ ಉದ್ದೇಶ ಬಚ್ಚೇಗೌಡಂದಿರೋದು, ಬಚ್ಚೇಗೌಡನ ಆದ್ಯತೆ ನದಿ ಜೋಡಣೆ ಆಗಬೇಕು. ನದಿ ಜೋಡಣೆ ಆಗಿ ನಮಗೆ ನೀರಾವರಿಗೆ, ನಮ್ಮ ಕೆರೆಗಳಿಗೆ ನೀರು ಕೊಡದೇ ಇದ್ರೆ ನಾವು ಊರುಗಳು ಬಿಡಬೇಕಾಗ್ತದೆ. ಆ ಪರಿಸ್ಥಿತಿ ಈ ಸತಿ ಆವಾಗಲೇ ಶುರುವಾಗೋಗಿದೆ. ಶಿವರಾತ್ರಿ ಇನ್ನ ಮಳೆ ಇಲ್ಲ, ಉಗಾದಿ ಆದ್ಮೇಲೆ ಮಳೆ, ಜೂನ್ವರೆಗೂ ಹೋಗಬೇಕು. ಯಾಗಪ್ಪ ಜೀವನ ಮಾಡೋದು? ದನಕರುಗಳಿಗೆ ನೀರಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ನೀರಿಲ್ಲ, ಮನುಷ್ಯರಿಗೆ ನೀರಿಲ್ಲ, ಈ ಪರಿಸ್ಥಿತಿ ಇದೆ. ಕೇಳಿ ಸ್ವಾಮಿ, ನನ್ನ ಆದ್ಯತೆ ಬಂದು ನೀರಾವರಿ ಬರ್ಕೊಳ್ಳಿ ತಾವು. ಬಚ್ಚೇಗೌಡನ ಆದ್ಯತೆ ಲೋಕಸಭೆ ಚುನಾಯಿತನಾದ್ಮೇಲೆ ನೀರಾವರಿ ಯೋಜನೆಗಳನ್ನು ತಂದು ನೀರು ಕೆರೆಗಳನ್ನು ತುಂಬಿಸೋ ಅಂಥದ್ದು. ಈ ಬರ ಪೀಡಿತ ತಾಲೂಕುಗಳು ಅಂತ ಏನು ಹೇಳಿದೆ, ಇನ್ಕ್ಲೂಡಿಂಗ್ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ, ರಾಂಪುರ, ನಮ್ಮ ರಾಮನಗರನೂ ಸೇರುತ್ತೆ ಕೆಲವು, ಅಂದ್ರೆ ನೆಲಮಂಗಲ ಇಂಪಾರ್ಟೆಂಟ್ ನಮ್ಗೆ ಈ ಭಾಗದಲ್ಲಿ, ಅಂದರೆ ಗ್ರಾಮಾಂತರ ರೀ, ಗ್ರಾಮಾಂತರ ಜಿಲ್ಲೆ.